ಆನೇಕಲ್ ಕ್ಷೇತ್ರದ ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮದನ್ ನೇತೃತ್ವದಲ್ಲಿ ಚೂಡಸಂದ್ರ ಪಂಚಾಯಿತಿಯಲ್ಲಿ ಸ್ಥಳೀಯ ಸಾರ್ವಜನಿಕರಿಗೆ ಆರೋಗ್ಯವಾಗಿರಲೆಂದು ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಿದರು. ಉಚಿತ ಮಾತ್ರೆಗಳು, ಉಚಿತ ಕನ್ನಡಕಗಳು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮದನ್ ರವರು, ಅಧಿಕಾರ ಶಾಶ್ವತ ಅಲ್ಲ, ನಮಗೆ ಅಧಿಕಾರ ಇದ್ದರೂ ಇಲ್ಲದಿದ್ದರೂ ಸಮಾಜ ಸೇವೆ ನಿರಂತರವಾಗಿರುತ್ತದೆ ಎಂದು ಹೇಳಿದರು. ಪಂಚಾಯಿತಿ ಸದಸ್ಯರು, ಸ್ಥಳೀಯ ಗ್ರಾಮಸ್ಥರು ಭಾಗವಹಿಸಿದರು. ಓಕೆನಾ?
ಚಂದ್ರ ಗ್ರಾಮದಲ್ಲಿ ಪಿ ಎಸ್ ಕಾಲೇಜ್ ವತಿಯಿಂದ ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇ ಬಾರಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಚೂಡಸಂದ್ರ ಗ್ರಾಮದಲ್ಲಿ ಹಾಗೆ ನಮ್ಮ ಪಂಚಾಯತಿಯಲ್ಲಿ ಇದು ಮೂರನೇ ಕ್ಯಾಂಪು. ಮೊದಲು ರಾಯಸಂದ್ರ, ನಂತರ ಶಾಂತಿಪುರ, ಇದು ಮೂರನೇ ಕ್ಯಾಂಪು ಚೂಡಸಂದ್ರದಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಅನೇಕ ಈ ಕ್ಯಾಂಪಿಂದ ತುಂಬಾ ಜನಕ್ಕೆ ಅನುಕೂಲ ಆಗಿದೆ. ಮತ್ತೆ ಈ ಮಕ್ಕಳಿಗೂ ಸಹ, ಸ್ಕೂಲ್ ಮಕ್ಕಳಿಗೂ ಸಹ ಅನುಕೂಲ ಆಗೈತೆ. ಯಾಕಂದ್ರೆ ಇಲ್ಲಿ ನಮ್ಮ ಪಂಚಾಯತಿನಲ್ಲಿ ಎಲ್ಲ ಆ, ಕಾರ್ಮಿಕ ವರ್ಗದವರು ಮತ್ತೆ ಮಧ್ಯಮ ವರ್ಗದವರು ಹೆಚ್ಚಾಗಿರೋದ್ರಿಂದ ತುಂಬಾನೇ ಉಪಯೋಗ ಆಗಿದೆ. ಮತ್ತೆ ಮಕ್ಕಳು ಮಕ್ಕಳಿಗೆ ಕನ್ನಡಕ ಕನ್ನಡಕ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದಾಗಿ ಇಲ್ಲಿ ಸ್ಕೂಲ್ ಮಕ್ಕಳಿಗೂ ಸಹ ಅನುಕೂಲ ಆಗತ್ತೆ ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟ ಆಗ್ತೈತೆ. ಮತ್ತೆ ಇಲ್ಲಿ ಎಲ್ಲ ಈ ಪಿ ಎಸ್ ಕಾಲೇಜ್ ವತಿಯಿಂದ ಏನಪ್ಪಾ ಅಂತಂದ್ರೆ ಈ ಆಪರೇಷನ್ಗಳು ಮತ್ತೆ ಯಾವುದೇ ಈ ಡೆಲಿವರಿ ಕೇಸ್ಗಳಾಗ್ಬೋದು, ಮತ್ತೆ ಯಾವುದೇ ಶಸ್ತ್ರಚಿಕಿತ್ಸೆಗಳು ಯಾವುದೇ ಆಗ್ಲಿ ಅವರು ಫ್ರೀಯಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಗ್ಲೂ ಮಾಡಿದ್ದಾರೆ. ಕೆಲವಾರು ಜನನ ಕರ್ಕೊಂಡೋಗಿ ಅವ್ರದೇ ಬಸ್ ವ್ಯವಸ್ಥೆ ಮಾಡಿ ಮತ್ತೆ ಅವ್ರನ್ನ ತೋರಿಸಿ ಮತ್ತೆ ಕರ್ಕೊಂಡ್ಬಂದು ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಯಾಕಂದ್ರೆ ಇಲ್ಲಿಂದ ಆಟೋ ವ್ಯವಸ್ಥೆ ಆಟೋ ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಮುನ್ನೂರ್ ನಾನ್ನೂರು ರೂಪಾಯಿ ಬೇಕು ಹಾಸ್ಪಿಟ್ಲ್ಗೆ ಹೋಗ್ಬೇಕ. ಅದು ಸಹ ನಾವೇ ಬಸ್ ಬಂದು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಅದು ವ್ಯವಸ್ಥೆನ ಮಾಡಿ ಮತ್ತೆ ಶಾಂತಿಪುರದಲ್ಲೂ ಮಾಡಿದ್ದಾರೆ, ರಾಯಸಂದ್ರದಲ್ಲೂ ಮಾಡಿದ್ದಾರೆ, ಇಲ್ಲಿ ಚೂಡಸಂದ್ರದಲ್ಲೂ ಸಹ ಹೇಳಿದ್ದಾರೆ. ಯಾವತ್ತಂತ ಡೇಟ್ ಹೇಳಿದ್ದಾರೆ. ಅವ್ರು ಕರ್ಕೊಂಡೋಗಿ ಈ ಪಾಪ ಏನು ಜನಗಳಿಗೆ ಅನುಕೂಲ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ. ಮತ್ತೆ ನಮ್ಮ ಪಂಚಾಯತಿನಲ್ಲಿ ಯಾವತ್ತೇ ಅವ್ರು ಬಂದು ಕ್ಯಾಂಪ್ ಹಾಕೋದಕ್ಕೂ ಹೇಳಿದ್ರು ಸಹ ನಾವು ಸಿದ್ಧರಾಗಿದ್ದೇವೆ. ಎಲ್ಲರಿಗೂ ಅನುಕೂಲ ಪಡ್ಕೊಂಡಿದ್ದಾರೆ. ಆ, ಮತ್ತೆ ಎಲ್ಲ ಈ ಏನು ಜನ ಜನ ಸಹ ಇದರ ಅನುಕೂಲತೆಯನ್ನು ಪಡ್ಕೊಳ್ತಾ ಇದ್ದಾರೆ.
ಶಾಂತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚೂಡಸಂದ್ರ ಗ್ರಾಮದಲ್ಲಿ ಆ, ಶಾಂತಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮದನ್ ಸರ್ ಅವರ ಆ, ನೇತೃತ್ವದಲ್ಲಿ ಪಿ ಎಸ್ ಕಾಲೇಜು ಆ, ಕಡೆಯಿಂದ ಉಚಿತ ಆ, ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇದು ತುಂಬಾನೇ ಅನುಕೂಲ ಆಗೈತೆ ಮಧ್ಯಮದ ವರ್ಗದವರಿಗೆ ಮತ್ತೆ ಕೂಲಿ ಕಾರ್ಯ ಕಾರ್ಮಿಕರಿಗೆ ಆ, ತುಂಬಾನೇ ಉಪಯೋಗಕರ. ಇಲ್ಲಿ ಫ್ರೀ ಚೆಕಪ್ ಮಾಡಿ, ಉಚಿತ ಆ, ಕಣ್ಣಿನ ತಪಾಸಣೆ ಮಾಡಿ ಕನ್ನಡಕಗಳನ್ನು ಕೊಡ್ತಾ ಇದ್ದಾರೆ. ಆ, ಮತ್ತೆ ಆ, ಗರ್ಭಿಣಿಯರು ಆ, ಶಸ್ತ್ರ ಚಿಕಿತ್ಸೆಗಳು ಸಹಿತ ಸಮೇತ ಮಾಡ್ತಿದ್ದಾರೆ. ಇದನ್ನ ಬಡಜನರು ಮತ್ತು ಕೂಲಿ ಕಾರ್ಮಿಕರು ಸದುಪಯೋಗ ಪಡಿಸ್ಕೊಳ್ರಿ ಅಂತ ಹೇಳ್ತಾ ಈ ಪಿ ಎಸ್ ಕಾಲೇಜ್ ಅವರಿಗೆ ಚೂಡಸಂದ್ರ ಗ್ರಾಮದ ಕಡೆಯಿಂದ ಧನ್ಯವಾದಗಳು.
ನಿಜವಾಗ್ಲೂ ಜನಪರ ಕಾಳಜಿ ಅಂತಂದ್ರೆ ಹಿಂಗಿರ್ಬೇಕು ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಏಕಂತಂದ್ರೆ ಈಗ ಅವರು ಯಾವುದೇ ಒಂದು ಆ, ಹಳ್ಳಿನಲ್ಲಿ ನಾವು ಮಾಡಿಬಿಟ್ಟು ಆಯ್ತು ಸುಮ್ಮನಾಗೋಣ, ಒಂದು ಆ ಒಂದು ಏನು ಹೆಸರಿಗೆ ತ- ಮಾತ್ರಕ್ಕೆ ನಾವು ಮಾಡಿ ಸುಮ್ಮನಾಗೋಣ ಅಂತ ಇರ್ತಕ್ಕಂಥ ಒಂದು ಮನಸ್ಥಿತಿ ಅಲ್ಲ ಅವ್ರದ್ದು. ಎಲ್ಲ ಹಳ್ಳಿಗಳಲ್ಲೂ ಕೂಡ ಈ ಒಂದು ಆರೋಗ್ಯ ತಪಾಸಣೆ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವು ನಮ್ಮ ಪಂಚಾಯತಿ ಅಡಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಗ- ಗ್ರಾಮಗಳಲ್ಲೂ ಕೂಡ ನಾವು ಆರ್ಗನೈಸ್ ಮಾಡೋಣ. ತಾವು ನೀವು ನಾವು ಪಿ ಎಸ್ ವತಿಯಿಂದ ನಮ್ಗೆ ಮಾಡ್ಕೊಡ್ಬೇಕು ಎಲ್ಲಾ ಗ್ರಾಮಗಳಲ್ಲೂ ಅಂತಂದು ಅವರು ಕೇಳ್ಕೊಂಡ್ರು. ಹಾಗಾಗಿ ಅದಕ್ಕೆ ತಕ್ಕಂತೆ ಅವರು ನಮ್ಗೆ ಬೇಕಿರ್ತಕ್ಕಂಥ ಎಲ್ಲಾ ಸೌಕರ್ಯಗಳನ್ನು ಕೂಡ ಅವರು ಮಾಡ್ಕೊಟ್ಟಿದ್ದಾರೆ.
ನಾನಿಲ್ಲಿ ಕಣ್ ಟೆಸ್ಟ್ ಮಾಡಿಸ್ಕೊಳಕ್ ಬಂದಿದ್ದೀನಿ. ಪಿ ಎಸ್ ಕಾಲೇಜಿಂದ ಡಾಕ್ಟರ್ಗಳು ಬಂದಿದ್ದಾರೆ. ಆ, ಒಳ್ಳೆ ರೀತಿ ಇದು ಶುಗರ್ ಟೆಸ್ಟ್ ಮತ್ತೆ ಬಿ ಪಿ ಟೆಸ್ಟ್ ಮಾಡ್ಬಿಟ್ಟು ಒಳ್ಳೆ ರೀತಿ ಕಣ್ ಟೆಸ್ಟ್ ಮಾಡಿ ಫ್ರೀ ಆಗಿ ಸ್ಪೆಕ್ಸ್ ಕೊಡ್ತಾ ಇದ್ದಾರೆ. ಇದರ ಉಪಯೋಗ ಬಡವರಿಗೆಲ್ಲರಿಗೂ ಒಳ್ಳೆ ರೀತಿ ಸಹಾಯ ಆಗ್ತಾ ಇದೆ. ನನಗೂ ಇದರಿಂದ ಒಳ್ಳೆ ಉಪಯೋಗ ಆಗ್ತಾ ಇದೆ. ಮತ್ತೆ ಬೇರೆ ಕಡೆ ಹೋದ್ರೆ ಸ್ವಲ್ಪ ಹಣದ ಖರ್ಚು ಆಗುತ್ತೆ. ಇಲ್ಲಿ ಫ್ರೀ ಆಗಿ ನೋಡೋದ್ರಿಂದ ಹಣದ ಖರ್ಚು ಉಳಿತಾಯ ಆಗದೆ ಆಗೋದ್ರಿಂದ ಆ ನನ್ಗೂ ಒಳ್ಳೇದು, ಬೇರೆಯವ್ರಿಗೂ ಒಳ್ಳೇದಾಗ್ತಾ ಇದೆ.
ಪಂಚಾಯತಿ ಕಡೆಯಿಂದ.
ಮತ್ತೆ ಪಂಚಾಯತಿ ಕಡೆಯಿಂದ ಈ ಒಂದು ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಆ, ಅವರಿಗೆ ಧನ್ಯವಾದಗಳು ಹೇಳ್ ಹೇಳ್ಬೇಕಷ್ಟೇ ಎಲ್ಲರೂ ಸೇರಿ.
ಸೊ ಶಾಂತಿಪುರ ಗ್ರಾಮ ಪಂಚಾಯತಿ ಅವರು ಇಲ್ಲಿ ಚೆಕಪ್ ಹಾಕಿರೋದ್ರಿಂದ ನಮ್ಮ ಮಕ್ಕಳಿಗೂ ಕೂಡ ಇಲ್ಲಿ ಕಂಟೆಸ್ಟ್ ಅನ್ನ ಮಾಡಿಸ್ತಾ ಇದೀವಿ. ಅದರಿಂದ ತುಂಬಾನೇ ಹೆಲ್ಪ್ ಆಗಿದೆ. ಆ, ಬರೀ ಅದೇ ಅಲ್ದಿರ ಇನ್ನೂ ಕೆಲವು ಟೆಸ್ಟ್ಗಳೆಲ್ಲ, ರಕ್ತ ಪರೀಕ್ಷೆ, ಸಕ್ಕರೆ ಟೆಸ್ಟ್ ಕೂಡ ಮಾಡಿಸ್ತಿದ್ದಾರೆ. ಸೊ ಅದರಿಂದ ಕೂಡ ಮಕ್ಕಳಿಗೂ ಕೂಡ ಇದರಿಂದ ತುಂಬಾನೇ ಹೆಲ್ಪ್ ಆಗಿದೆ. Thank.